Welcome back to my channel. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೇನೆ. ನೋಡ್ತಾ ಇದ್ದೀರಾ, ಚಂಪಕಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಹೆಡ್ಲೈನ್ನ ನೋಡಿದ್ರೆ ಈಗಾಗಲೇ ನಾವೇನೇನೆಲ್ಲ ಹೋಗಿದ್ದೀವಿ ಅಂತ ನಾನು ಈ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇದು ನಮ್ಮ ನಾವಿರುವಂಥದ್ದು ಉತ್ತರಹಳ್ಳಿಯಿಂದ ಅಥವಾ ಬನಶಂಕರಿ ಅಂತ ಅಂದ್ಕೊಳ್ಳಿ. ಬನಶಂಕರಿಯಿಂದ ಒಂದು 15ರಿಂದ 16 ಕಿಲೋಮೀಟ್ರು ದೂರದಲ್ಲಿರುವಂತಹ ಬನ್ನೇರುಘಟ್ಟದಲ್ಲಿ ಇರುವಂತಹ ನಾವು ಚಂಪಕಸ್ವಾಮಿ ದೇವಸ್ಥಾನ, ಹಾಗೆ ಸುವರ್ಣಗಿರಿ ಸುವರ್ಣಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ, ಹಾಗೆ ಲಕ್ಷ್ಮೀ ನರಸಿಂಹ ದೇವಸ್ಥಾನ ಎಲ್ಲವೂ ಕೂಡ ಒಂದೇ ಕಡೆ ಇದೆ. ಇವಾಗ ನಾವು ಮೊದಲನೇದಾಗಿ ಹತ್ತುತ್ತಾ ಇರುವಂತಹದ್ದು ಚಂಪಕಸ್ವಾಮಿ ದೇವಸ್ಥಾನವನ್ನು ನೋಡೋದಕ್ಕೆ. ಈಗ ಒಂದು 8-9 ಸ್ಟೆಪ್ಸನ್ನು ಹತ್ಕೊಂಡು ಒಳಗಡೆ ಹೋದರೆ ಅಲ್ಲಿ ಲಕ್ಷ್ಮೀ ನರಸಿಂಹ ಲಕ್ಷ್ಮೀ ದೇವಿ ಹಾಗೇನೆ ಚಂಪಕಸ್ವಾಮಿ ದೇವಿ, ಚಂಪಕಸ್ವಾಮಿ ಮತ್ತು ದೇವಿ ಎರಡು ಬೇರೆ ಬೇರೆ ಕಡೆ ಗುಡಿಗಳಲ್ಲಿದ್ದಾರೆ. ಚಂಪಕಸ್ವಾಮಿ ಅಂತಂದರೆ ಇನ್ಯಾರೂ ಅಲ್ಲ, ತಿರುಪತಿ ತಿಮ್ಮಪ್ಪನೇ. ತಿರುಪತಿ ತಿಮ್ಮಪ್ಪನ ದೇವಸ್ಥಾನವನ್ನು ನಾವಿಲ್ಲಿ ನೋಡ್ತೀವಿ. ನೋಡ್ತಾ ಇರ್ಬೋದು. ಒಳಗಡೆಯಿಂದ ತೆಗಿಯೋಂಗಿಲ್ಲ, ಹಾಗಾಗಿ ಹೊರಗಡೆ ನಿಂತ್ಕೊಂಡು ದೂರದಲ್ಲಿ ನಾನು ವಿಡಿಯೋ ಮಾಡಿದ್ದೀನಿ. ಸೊ ಹಾಗೆ ಇಲ್ಲಿ ಅನ್ನದಾಸೋಹ ಕೂಡ ಇರುತ್ತೆ. ಅನ್ನದಾಸೋಹ ನಾವು ಹೋಗೋ ಟೈಮ್ಗೆ ಇರಲಿಲ್ಲ. ನಾವು ಸ್ವಲ್ಪ 9:30ಗೆ ಬಂದಿದ್ದರೆ ಇಲ್ಲಿ ತಿಂಡಿ ಕೂಡ ಸಿಗುತ್ತಂತೆ, ಬಟ್ ನಮಗೆ ಬರೋಕ್ಕಾಗಲಿಲ್ಲ. ಸೊ ಹಾಗಾಗಿ ನಾವು ನಮ್ಮ ಹತ್ರ ಇರೋ ಏನೋ ಒಂದು ಸ್ವಲ್ಪ ತೊಗೊಂಡೋಗಿದ್ವಿ. ತಿನ್ಕೊಂಡು ನಾವು ಇಲ್ಲಿ ದೇವಸ್ಥಾನ ಮುಗಿಸ್ಕೊಂಡು ಈ ಅನ್ನದಾಸೋಹದಿಂದ ಮುಂದೆ ಹೋದರೆ ಲೆಫ್ಟ್ಗೆ ಒಂದು ಡೋರ್ ಓಪನ್ ಆಗುತ್ತೆ.
ಚಿನ್ನು
ಆ ಲೆಫ್ಟ್ಗೆ ನೋಡಿ, ಇಲ್ಲಿ ಹೋದರೆ ಮೇಲ್ಗಡೆ ಹತ್ಕೊಂಡು ಹೋದರೆ ಅಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ, ಅಲ್ಲಿ ಮೇಲ್ಗಡೆ ಉಗ್ರ ನರಸಿಂಹಸ್ವಾಮಿ ದೇವಸ್ಥಾನ.
ಹಾಂ, ಹೋಗಿದ್ದು ಬರೋಣ ಹತ್ಕೊಂಡು ನಡೀರಿ ಹೋಗೋಣ. ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನ ಇದೆ, ಗಣಪತಿ ದೇವಸ್ಥಾನ ಇದೆ, ಹತ್ಕೊಂಡು ಹೋಗೋಣ ಅಂತ ಇದ್ದಾರೆ. ಒಂದೊಂದು ಬನಾನ ತಿನ್ಕೊಂಡು ತಿಂಡಿ ಆಗಿಲ್ಲ, ಇದನ್ನೇ ಇರಬೇಕು ನಡ್ರಿ.
ಇದು ಮುಗಿಸ್ಕೊಂಡು ಅಲ್ಲೇ
ಬನ್ನೇರುಘಟ್ಟ ಇಲ್ಲೇ ಮೇಲೆ ಟ್ರೆಕ್ಕಿಂಗ್ ಮಾಡಿ ಅದೇನೋ ಸಿಗುತ್ತೆ ಅಂದಿದ್ನಲ್ಲ, ಮೇ ಬಿ ಇದೇ ಇರಬೇಕು.
ತುಂಬ ದೂರ ಇದೆ ಸರ್ ಇದು.
ಸೊ ಹೀಗೆ ಅಲ್ಲಿರೋರನ್ನ ಕೇಳಿಕೊಂಡು ಹೋದ್ವಿ. ಅಲ್ಲಿರೋರು ನಮ್ಮ ಥರನೇ ಯಾತ್ರಿಗಳಿಗೆ ಅವ್ರಿಗೂ ಕೂಡ ಅಷ್ಟಾಗಿ ಗೊತ್ತಿರಲಿಲ್ಲ ಸುವರ್ಣಮುಖಿ ಆಂಜನೇಯ ಸ್ವಾಮಿದು. ಸೊ ಹಾಗಾಗಿ ಮೊದಲನೇದಾಗಿ ಫಸ್ಟು ಲಕ್ಷ್ಮೀ ನರಸಿಂಹಸ್ವಾಮಿ ನೋಡೋಣ ಅಂತ ಹೇಳಿ ಮೇಲ್ ಹೊರಟ್ವಿ.
ಮೇಲ್ಗಡೆ ಕೈ ಮುಗಿ, ಮೇಲ್ಗಡೆ ಐತೆ. ಹ್ಞೂ ಬಾರೇ ಸುಬ್ಬಿ ಬಾ, ಅಪ್ಪ ಬರ್ತಾ ಇದೆ ಬಾ.
ಇಲ್ಲಿ ಮೇಲೆ ಇದೆ ಇನ್ನೂ ದೇವಸ್ಥಾನ.
ಬಾ, ಇನ್ನ ಮೇಲಿದೆ.
ಸೊ ಮೇಲ್ ಬಂದು ಆಲ್ರೆಡಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನವನ್ನು, ನರಸಿಂಹ ಅವತಾರವನ್ನು ನೋಡಿಕೊಂಡು ಅನಂತರ ಅಲ್ಲೇ ಒಂದು ಪುಟಾಣಿ ಮಂಟಪ ಥರ ಏನೋ ಕಟ್ಟಿದ್ರು. ಸೊ ಅದನ್ನು ಕೂಡ ನೋಡಿಕೊಂಡು ಅಲ್ಲೇ ಸ್ವಲ್ಪ ಬಂಡೆ ಕಲ್ಲುಗಳು, ವಿಶಾಲವಾದಂತಹ ನೇಚರ್ ಇತ್ತು. ಅದ್ರ ಮಧ್ಯೆ ಎಲ್ಲ ಓಡಾಡಿಕೊಂಡು ಒಂದಷ್ಟು ರೀಲ್ಸ್ ಮಾಡ್ತಾಯಿದ್ವಿ ನೋಡಿ. ಇವಾಗ ನಾವು ಹೋಗ್ತಾ ಇದ್ದೀವಲ್ಲ, ಇಲ್ಲೇ ನಾವು ನಮ್ಮ ರೈಟ್ಗೆನೆ ಆ ಮಂಟಪದ ಹಿಂದಗಡೆಗೇನೆ ಒಂದು ದಾರಿ ಇದೆ. ನೀವು ಕರೆಕ್ಟಾಗಿ ನೋಡಿದ್ರೆ ಕಾಣಿಸುತ್ತೆ, ಅದರ್ವೈಸ್ ಅದು ಬೇರೆ ಕಡೆ ಕಾಣಿಸೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಏನು ಕೂಡ ಒಂದು ಬೋರ್ಡು ಕೂಡ ಹಾಕಿಲ್ಲ ಸ್ವರ್ಣಮುಖಿಗೆ ಹೋಗುವ ದಾರಿ ಅಂತ ಹೇಳಿ. ಅಲ್ಲೇ ಒಬ್ಬೊಬ್ಬರು ಎಲ್ಲೋ ಗೊತ್ತಿರೋರು ಇರ್ತಾರೆ, ಅವ್ರನ್ನ ಕೇಳಿದಾಗ ಅವರು ಹೇಳ್ತಾರೆ ಅಷ್ಟೇ. ಸೊ ಹಾಗಾಗಿ ಅಲ್ಲಿಂದಗಡೆ ನೋಡಿಕೊಂಡು ದಾರಿನ ನೀವು ಅಲ್ಲಿಂದ ಒಳಗಡೆಗೆ ನೀವು ಕೆಳಗಡೆ ಡೌನ್ಗೆ ಇಳ್ಕೊಂಡು ಹೋಗಬೇಕು.
ಅಲ್ಲೋಡ.
ಸಾಂಗ್ ಮಾಡ್ತೀನಿ. ಈ ಪ್ರೀತಿ ಬರುತ್ತೆ.
ಏನು ಗೊತ್ತಾ, ಮೇಲ್ಗಡೆ ನಿಂತ್ಕೊಂಡ್ರೆ ಊರು ಕಾಣಿಸುತ್ತಲ್ವಾ, ಅದರ ಹಿಂದಗಡೆಗೆ ಅದರ ಆಪೋಸಿಟ್ ಸೈಡ್ಗೆ ಕೆಳಗಡೆ ಇಳಿಬೇಕು.
ನಾವು ಬಂದು ಇಲ್ಲಿ ಮೇಲ್ಗಡೆ ಅರ್ಧ ಗಂಟೆ ಆಯಿತು. ಸುವರ್ಣಮುಖಿಗೆ ಹೋಗೋಕೆ ದಾರಿ ಗೊತ್ತಾಗದೆ ಮೇಲ್ಗಡೆನೆ ಸುಮ್ಮನೆ ಓಡಾಡ್ತಾ ಇದ್ವಿ. ಮತ್ತೆ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಮತ್ತೆ ರಿಟರ್ನ್ ಅಲ್ಲಿ ಕೇಳಿದ್ಮೇಲೆ ಯಾರೋ ಇಬ್ರು ಹುಡುಗರು ಈ ಡೌನಲ್ಲಿ ಇಳ್ಕೊಂಡು ಹೋಗಬೇಕು ಅಂತ ಹೇಳಿದ್ರು. ಸೊ ಹಾಗಾಗಿ ಮತ್ತೆ ಈ ರೋಡ್ ಕಾಣಿಸ್ತು ನಿಮಗೆ. ಈ ರೋಡು ಕಾಣಿಸೋದೇ ಇಲ್ಲ ಮೇಲ್ಗಡೆ. ನಾನು ಮೇಲ್ಗಡೆಗೆ ಹೋದ್ಮೇಲೆ ನಿಮಗೆ ತೋರಿಸ್ತೀನಿ. ಒಂದು ಕಲ್ಲಿನ ಮಂಟಪ ಇದೆ, ಅದ್ರ ಹಿಂದಗಡೆಗೆ ಡೌನು ಕಾಣಿಸುತ್ತೆ ನೋಡಿ. ಈ ಥರ ಇದೆ ದಾರಿ, ಇದು ಕಾಣಿಸೋದೇ ಇಲ್ಲ ನಿಮಗೆ ಈ ರೋಡ್ ಇದೆ ಅಂತ. ಅಲ್ಲೊಂದು ಚೂರು ಇಳ್ಕೊಂಡು ಬಂದುಬಿಟ್ರೆ ನೋಡಿ ಈ ದಾರಿ ಸಿಕ್ಬಿಡುತ್ತೆ, ಆಮೇಲೆ ಆರಾಮು ನಡ್ಕೊಂಡು ಹೋಗ್ಬೋದು. ನೋಡಿ ಅಪ್ಪ ಮಗಳಿಬ್ರು ಓಡ್ತಾ ಇದ್ದಾರೆ, ಮಗನೂ ಓಡ್ತಾ ಇದ್ದಾನೆ. ನಾನಿಲ್ಲಿ ಲಗೇಜ್ ಹಾಕ್ಕೊಂಡಿದ್ದೀನಿ, ಸೊ ಓಡೋಕ್ಕಾಗ್ತಿಲ್ಲ. ಅಯ್ಯೋ, ಏನೋ ಒಳ್ಳೆ ಬೆಂಕಿ ಹತ್ಕೊಂಡಿದೆ, ಓಡ್ರಿ ಓಡ್ರಿ ಏನೋ ಥರ ಓಡ್ತಾ ಇದ್ದಾರೆ ಅವರು. ಅಯ್ಯೋ ರಾಮ. ನೋಡೋಣ ಆ ಸ್ವರ್ಣಮುಖಿ ನಾವಿಷ್ಟು ಟ್ರೆಕ್ಕಿಂಗ್ ಮಾಡ್ಕೊಂಡು ಬಂದದ್ದಕ್ಕೂ ಸಾರ್ಥಕತೆ ಇದೆಯಾ ಅಂತ ಅಲ್ಲೋದ್ಮೇಲೆ ತೋರಿಸ್ತೀನಿ. ಚೆನ್ನಾಗಿದೆ, ನೈಸ್. ಬೆಳಗ್ಗೆ ಟಿಫನ್ನೇ ಮಾಡಿಲ್ಲ. ಇಲ್ಲಿ 9:30ಗೆಲ್ಲ ಬನ್ನಿರಿ. 9:30ಗೆಲ್ಲ ಬಂದರೆ ಇಲ್ಲೇ ಟಿಫನ್ ಸಿಗುತ್ತೆ ಅಂತ ವಿಡಿಯೋದಲ್ಲಿ ಹೇಳಿದ್ರ ರೀಲ್ಸ್ನಲ್ಲಿ. ಸೊ ನಾವು 9:30ಗಿಂತ ಒಂದು ಸ್ವಲ್ಪ 10 o'clock ಆಗೋಯ್ತು ಬಿಡೋದು ಮನೇನ. ತಿಂಡಿನೂ ಮಾಡಲಿಲ್ಲ ಮನೇಲಿ ಇಲ್ಲಿ ಸಿಗುತ್ತೆ ಅಂತ. ಇಲ್ಲಿ ಬಂದು ನೋಡಿದ್ರೆ ತಿಂಡಿ 11:30ಗೆ ಅಂತ ಹೇಳಿದ್ರು. ಮೇ ಬಿ ದಾಸೋಹ ಊಟ ಇರಬೇಕು. ಸೊ ಹಾಗಾಗಿ ಬನಾನ ತಂದಿದ್ವಿ, ಬನಾನ ತಿಂದ್ವಿ, ಕೇಕ್ ತಂದಿದ್ವಿ, ಪ್ಲಮ್ ಕೇಕು ಅದನ್ನು ತಿಂದ್ವಿ, ಕೋಡ್ಬಳೆ ತಂದು ತಿಂದ್ವಿ. ಸೊ ತಿನ್ಕೊಂಡು ನೀರು ಕುಡ್ಕೊಂಡು ಮಕ್ಕಳಿಗೆ ಹೊಟ್ಟೆ ಮೆತ್ತಗೆ ಮಾಡಿಸಿ ಇವಾಗ ಮತ್ತೆ ಟ್ರೆಕ್ಕಿಂಗ್ನ ಸ್ಟಾರ್ಟ್ ಮಾಡಿದ್ದೀವಿ. ಒಂಥರ ಒಳ್ಳೇದೇ ಆಯಿತು, ಹೊಟ್ಟೆ ಖಾಲಿ ಇದ್ದರೆ ಕಾಲು ಸ್ವಲ್ಪ ಕೆಲಸ ಮಾಡುತ್ತೆ ಅಂತ ಅನಿಸುತ್ತೆ. ಚೆನ್ನಾಗಿದೆ ಟ್ರೆಕ್ಕಿಂಗು, ವಾವ್, ಸಖತ್ತಾಗಿದೆ ವ್ಯೂ, ಪ್ರಶಾಂತವಾಗಿ. ಏನು ಗೊತ್ತಾ, ಯಾವಾಗಲೂ 9 to 6 ಕೆಲಸ ಮಾಡಿ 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 ಬೋರಾಗಿರೋರಿಗೆ ಒಂಥರ ಒನ್ ಡೇ, ತುಂಬ ದೂರನೂ ಇಲ್ಲ, ಬನ್ನೇರುಘಟ್ಟದಲ್ಲಿರೋದು, ನಾವು ಉತ್ರಳ್ಳಿನಲ್ಲಿರೋದು. ಉತ್ರಳ್ಳಿಯಿಂದ ಇಲ್ಲಿಗೆ ಒಂದು 16-17 ಕಿಲೋಮೀಟ್ರ್ ತೋರಿಸುತ್ತೆ. ಸೊ NHಲ್ಲಿ ತೊಗೊಂಡು ನ್ಯಾಷನಲ್ ಹೈವೇನಲ್ಲಿ ಬಂದುಬಿಟ್ರೆ ಒಂದು 20 ಮಿನಿಟ್ಸು, ಒಂದು 30 ಮಿನಿಟ್ಸ್ಗೆಲ್ಲ ರೀಚ್ ಆಗಿಬಿಡ್ಬೋದು. ಬಟ್ ಒಳ್ಳೆ ಔಟ್ ಆಫ್ ಬೆಂಗಳೂರು ಥರ ಫೀಲ್ ಸಿಗುತ್ತೆ. ಇರೋ ಒಂದಿನ ರಜಾ ಅಂತ ಏನಾದರೂ ಇದ್ದರೆ, ವೀಕೆಂಡ್ ಅಂತ ಇದ್ದರೆ ಒಳ್ಳೆ ಮಸ್ತ್ ಪ್ಲೇಸ್ ಅಂತ ಹೇಳ್ಬೋದು. ಸ್ವಲ್ಪ ಸ್ವಲ್ಪನೇ ದಾರಿ ತೋರಿಸ್ತಾ ಇದ್ದೀನಿ, ನಿಮಗೆ ಸ್ವಲ್ಪ ಗೊತ್ತಾಗಲಿ ಅಂತ. ನೋಡಿ, ಈ ಕಲ್ ಮೇಲೆ ನಡ್ಕೊಂಡು ಬಂದ್ವಿ, ಇವಾಗ ಈ ಥರ ಇದೆ. ನಾವು ಮೊದಲು ಬಂದು ಚಂಪಕ ಸ್ವಾಮಿ ದೇವಸ್ಥಾನ ತಿರುಪತಿ ತಿಮ್ಮಪ್ಪ ನೋಡಿಕೊಂಡು ಲಕ್ಷ್ಮೀ ನರಸಿಂಹಸ್ವಾಮಿ ನೋಡಿದ್ವಿ ಕೆಳಗಡೆನೆ. ಮತ್ತು ಒಂದು 150-200 ಸ್ಟೆಪ್ಸ್ ಹತ್ಕೊಂಡು ಮೇಲ್ಗಡೆ ಒಂದು ಲಕ್ಷ್ಮೀ ನರಸಿಂಹಸ್ವಾಮಿ, ಉಗ್ರ ನರಸಿಂಹಸ್ವಾಮಿ ಇದೆ ಮೇಲ್ಗಡೆ, ಅದನ್ನು ನೋಡಿದ್ವಿ. ಅದನ್ನು ನೋಡ್ಕೊಂಡು ಇವಾಗ ಸುವರ್ಣಗಿರಿ ಅಂತಲೂ ಏನೋ ಹೇಳಿದ್ರಪ್ಪ, ಹಾಂ, ಇಲ್ಲಿಗೆ ಬರ್ತಾ ಇದ್ದೀವಿ ಇವಾಗ.
ಟ್ರಿಪ್ ಬೇಕಾದ್ರೆ ಕರ್ಕೊಬರ್ದು.
ಡ್ಯಾನ್ಸಿಂಗ್ ಹೋಗ್ತದೆ ಅಲ್ಲ. Dancing, bye bye, dancing. Bye.
ಮತ್ತೆ ಇನ್ನೊಂದು ಚಿಕ್ಕ ದಾರಿ ಸಿಕ್ತು.
ನೋಡಿ, ಒಂದು ಮರಿ ಕುದುರೆ ಟಕ್ಕು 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 ಅಂತ ಓಡ್ತಾ ಇದೆ. ಅಯ್ಯೋ, ಇಲ್ಲಂತೂ ಮಧ್ಯ ಮಧ್ಯ ಏನು ಗೊತ್ತಾ, ಈ ಥರ ದಾರಿ ಇದ್ರೂ ಆ ಕಡೆ ಈ ಕಡೆ ಒಳಗಡೆ ಹೋಗೋದಕ್ಕೆ ಅಂತ ಎಲ್ಲ ಒಂಥರ ಪ್ಲೇಸ್ ಮಾಡಿರೋ ಥರ ಕಾಣಿಸ್ತಾ ಇದೆ. ಅದು ಯಾವ ಥರ ಅಂತ ನಂಗೆ ಅರ್ಥನೇ ಆಗಲಿಲ್ಲ. ಬಟ್ ಒಂಥರ ಭಯಾನಕವಾದ ಫೀಲೇ ಇತ್ತು. ಸೊ ಹಾಗಾಗಿ ನಾವೆಲ್ಲ ಅಂಥ ಸಾಹಸಕ್ಕೆಲ್ಲ ಕೈ ಹಾಕಕ್ಕೆ ಹೋಗಲ್ಲ, ಅದೆಲ್ಲ ಕಡೆ ತಿರುಗೂ ನೋಡಲ್ಲ ನಾವು, ಹಂಗೆ ರೈಟು. ಸೊ ಒಟ್ಟಲ್ಲಿ ಆ ಕಡೆ ಈ ಕಡೆ ಒಂಥರ ಬಿದ್ರದ್ದು ಕಾಡೊಳಗಡೆ ಹೋಗೋಕ್ಕೆ ಸ್ಪೇಸ್ ಇರುತ್ತಲ್ಲ, ಆ ಥರ ಕೂಡ ಇತ್ತು. ಒಂದು ಮರಗಳು ಬಿದ್ದೋಗಿರೋ ಕಡೆ ಚೆನ್ನಾಗೂ ಸ್ಪೇಸ್ ಮಾಡಿದ್ದಾರೆ, ಓಡಾಡಿದ್ದಾರೆ ಅಲ್ಲಿ ಅಂತ ಅನಿಸುತ್ತೆ, ಗೊತ್ತಿಲ್ಲ. ಬಟ್ ನಾವೆಲ್ಲ ಆ ಕಡೆ ಎಲ್ಲ ಹೋಗಿರಲಿಲ್ಲ. ನೀಟಾಗಿ ದಾರಿ ಸವ್ದಿರೋ ಕಡೆ ಆಟ ಆಡಿಕೊಂಡು ನನ್ನ ಮಗಳು ಕರ್ಕೊಂಡು, ಯಾಕೆ ಈ ಥರ ಎಲ್ಲ ಡವ್ ಮಾಡ್ತಾಯಿದ್ದೀನಿ ಅಂದರೆ ಅವಳನ್ನ ನಡೆಸ್ಕೊಂಡು ಹೋಗೋದಕ್ಕೋಸ್ಕರ. ನನ್ನ ಕೈಗೆ ಕೊಟ್ಟಾಗ ನಂಗೆ ಎತ್ತೋಕ್ಕಾಗ್ತಿರ್ಲಿಲ್ಲ, ನಾನೇ ನಡೆಯೋದು ಕಷ್ಟ ಆಗ್ತಿತ್ತು. ಬ್ಯಾಗು ಎತ್ಕೊಂಡು ಅವಳನ್ನೂ ಎತ್ಕೊಂಡು, ನೀರು ಬಾಟ್ಲು ತಿಂಡಿ ಎಲ್ಲ ಇತ್ತು ಒಳಗಡೆ. ಸೊ ಹಾಗಾಗಿ ನನ್ನ ಕೈಗೆ ಬಂದಾಗೆಲ್ಲ ಅವಳನ್ನ ಆದಷ್ಟು ನಡ್ಸ್ಕೊಂಡು ನಡ್ಸ್ಕೊಂಡೇ ಹೋಗಿದ್ದೀನಿ. ಬಟ್ ಅವ್ರ ಅಪ್ಪ ಹತ್ರ ಹೋದಾಗ ಮಾತ್ರ ನಾಟಕ ಮಾಡಿ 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 ಎತ್ತಿಸ್ಕೊಂಡು ಬಿಡೋಳು.
ಯಾರಿ
ತುಂಬ ಜನ ಇಲ್ಲಿಗೆ ಸ್ಲಿಪ್ಪರ್ ಹಾಕ್ಕೊಂಡು ಬಂದ್ರೇ ಬೆಟರು ಅಂತ ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ ಸ್ಲಿಪ್ಪರ್ ಹಾಕೊಳ್ದಿರ ಖಂಡಿತವಾಗ್ಲೂ ಮಕ್ಕಳನ್ನ ಕರ್ಕೊಂಡು ಬಂದರೆ ನಡೆಯೋದು ಕಷ್ಟ. ನೀವು ಹಾಕ್ಕೊಂಡು ಬರದೇ ಇದ್ದರೂ ಪರವಾಗಿಲ್ಲ, ಅಟ್ಲೀಸ್ಟು ಮಕ್ಕಳಿಗೆ ಸ್ಲಿಪ್ಪರ್ ಹಾಕಿಸ್ಕೊಂಡು ಬಂದುಬಿಡಿ. ಹಾಗೆ ಅರ್ಧ ದಾರಿಗೆ ಬಂದಮೇಲೆ ಈ ಅದ್ಭುತವಾದಂತಹ ಪ್ಲೇಸ್ ಕಾಣಿಸ್ತು ನೋಡಿ. ನೋಡೋಕ್ಕೆ ತಿರುಪತಿ ತಿಮ್ಮಪ್ಪನ ಬೆಟ್ಟದಂಗೆ ಐತೆ. ಇದನ್ನು ನೀಟಾಗಿ ಜೋಡಿಸಿಟ್ಟಿದ್ದಾರೆ ಕಲ್ಲನ್ನ. ಹಾಗೆಯೇ ಚಕ್ರವ್ಯೂಹದ ಥರ ನೀಟಾಗಿ ಒಂದು ಕಡೆಯಿಂದ ಹೋದರೆ ಮತ್ತೆ ನಾವು ಆ ಪ್ಲೇಸಲ್ಲಿ ಬರೋದಿಲ್ಲ. ಈ ಕಡೆಯಿಂದ ಎಂಟ್ರೆನ್ಸ್ ಆಗಿ ನೋಡಿ ಸುತ್ಕೊಂಡು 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 ಈ ಥರ ಹಾವಿನ ಥರ ಆ ಕಡೆಯಿಂದ ಎಕ್ಸಿಟ್ ಆಗ್ತೀವಿ. ಎಷ್ಟು ಚೆನ್ನಾಗಿ ಚಕ್ರವ್ಯೂಹದ ಥರ ಮಾಡಿದ್ದಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಇದನ್ನು ನೋಡೋಕ್ಕೆ ಪುಟ್ಟದಾಗಿದೆ, ಬಟ್ ಆದ್ರೂ ಅಲ್ಲಲ್ಲೇ ಸುತ್ಕೊಂಡು ಅಲ್ಲಲ್ಲೇ ಸುತ್ಕೊಂಡು ಬರ್ತೀವಿ. ಇದಂತೂ ತುಂಬಾ ಮಜವಾಗಿತ್ತು, ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಏನಕ್ಕೆ ಮಾಡಿದ್ದಾರೆ ಏನು ಅಂತ ಕೇಳೋದಕ್ಕೂ ಅಲ್ಲಿ ಯಾರೂ ಇರಲಿಲ್ಲ. ಬಟ್ ಯಾರಾದರೂ ಗೊತ್ತಿದ್ದರೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ.
ಕಾಡುಗಳನ್ನ ವೀರಪ್ಪನ ಮಗಳು ಎಲ್ಲಿದ್ದಾಳೆ ಅಂತ ನೀವು ಹುಡುಕ್ತಿದ್ರಿ ಇಷ್ಟು ದಿನವರೆಗೂ. ಇವರೇ ನೋಡಿ ವೀರಪ್ಪನ ಮಗಳು. ಇವರು ಕಾರ್ಗಿಲ್ ವಾರ ಮತ್ತು ಫಾರೆಸ್ಟಲ್ಲಿ ಮೊನ್ನೆ ಮೊನ್ನೆ ಫಾರೆಸ್ಟಲ್ಲಿ ಒಂದು ಬೆಂಕಿ ಐತಿ, ಮಲೆ ಮಹದೇಶ್ವರದಲ್ಲಿ ಬೆಂಕಿ ಅದೆಲ್ಲನೂ ಆರಿಸ್ಬಿಟ್ಟು ಮತ್ತು ಈ ನಕ್ಸಲೇಸ್ಗಳನ್ನ ಹಿಡ್ದಿದ್ದಾರೆ. ಇವ್ರದ್ದು ತುಂಬ ಸಾಧನೆಗಳಿದೆ, ಒಂದು ಎರಡು ಅಂತಲ್ಲ.
ವೀರಪ್ಪನ ಮಗಳು ಅಂದ್ಬಿಟ್ಟು ಇವಾಗ ನಕ್ಸಲೇಟ್ ಹಿಡ್ದಿದಾರಂತ.
ಇಲ್ಲ ಇಲ್ಲ, ಅದು ಒಂದು ಪಾರ್ಟ್ 1 ಆ ಥರ ಇತ್ತು, ಚೇಂಜ್ ಆಗೋಯ್ತು.
ಪಾರ್ಟ್ 1 ಚೇಂಜ್ ಆಗೋಯ್ತಾ?
ಅವಾಗ ಹೀರೋ ಆದರು, ವಿಲ್ಲನ್.
ವಿಲನ್ ಆಗಿರೋರು ಹೀರೋ ಆಗ್ಬಿಟ್ರು.
ಏನಮ್ಮ ನಿನ್ನ ಹೆಸರು?
Kavika.
ಸೊ ಫೈನಲಿ ರೀಚ್ ಆದ್ವಿ ನಾವು. Finally reached.
So ಇದಂತೂ ನೋಡಿ ಒಂದು ಬಾವಿ ಕೂಡ ಇದೆ. ಅಂದರೆ ಕಂಪ್ಲೀಟಾಗಿ ಇಲ್ಲಿ ಋಷಿಮುನಿಗಳು ವಸಿಷ್ಠರು ಇದ್ದಂತಹ ಸ್ಥಳನೇ. ನಮ್ಗೆ ಆಮೇಲೆ ಗೊತ್ತಾಯಿತು ಹೋದ್ಮೇಲೆ ಇದೊಂದು ಪುರಾಣ ಸ್ಥಳ ಅಂತ ಹೇಳಿ. ಇಲ್ಲಿ 2,000-2,500ರಷ್ಟು ಜನ ಸೇರ್ತಾರಂತೆ ಯಾವುದೋ ಜಾತ್ರೆ ಟೈಮ್ನಲ್ಲಿ. ಆವಾಗ ಇಲ್ಲೆಲ್ಲ ಶುಚಿಗೊಳಿಸಿ ಇಲ್ಲೆಲ್ಲ ನೀಟ್ ಮಾಡ್ತಾರಂತೆ. ಇಲ್ಲಿ ಇದ್ದಂತಹ ಸನ್ಯಾಸಿಗಳು ಸತ್ತೋಗಿರೋ ಸಮಾಧಿನ ಅಲ್ಲಿ ಕಟ್ಟಿರೋದಂತೆ. ಹಾಗೆಯೇ ಅಲ್ಲಿ ರಾಮಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಇತ್ತು, ಅದನ್ನು ಕೂಡ ನಾನು ಬರ್ತಾ ತೋರಿಸ್ತೀನಿ. ಅಜ್ಜಿ ಇದ್ರಲ್ಲ ಅಲ್ಲಿ. ಹಾಗೆ ಪಾಚಿ ಕಟ್ಕೊಂಡಿದೆ ಹುಷಾರು ಅಂತ ಹೇಳ್ತಿದ್ರು. ನೋಡಿ ಇಲ್ಲಿ ಚುರುಮುರಿ ಎಲ್ಲ ಮಾರ್ತಾಯಿದ್ರು. ಆ ಎದುರುಗಡೆ ಇದೆಯಲ್ಲ ಅಲ್ಲಿ ಬಜ್ಜಿ ಹಾಕ್ತಾಯಿದ್ರು. ನಾವು ಬರೋವಾಗ, ನಾವು ಹೋಗುವಾಗ ಇನ್ನೂ ಶುರು ಮಾಡ್ತಾಯಿದ್ರು ಆವಾಗ ತಾನೇನೆ. ನೋಡಿ ಈ ಥರ ಹೋದರೆ ನಾಗಬನ ಕೂಡ ಇದೆ ಅಲ್ಲಿ. ಒಂದು ಸ್ವಲ್ಪ ನೋಡೋದಕ್ಕೆ ಒಂಚೂರು ಭಯನೂ ಆಯಿತು. ತುಂಬಾ ಎಲ್ಲ ಗಿಡಗಂಟೆಗಳೆಲ್ಲ ಬೆಳ್ಕೊಂಡಿದೆ. ಅಲ್ಲೆಲ್ಲ ತುಂಬ ಜನ ಏನೋ ಹರಿಸ್ಕೊಂಡು ನಾಗಬನನ ಹಾಕಿದ್ರು. ತುಂಬ ಜನ ಹಿಂದಿಯವರಿದ್ದರು. ಅಲ್ಲಿರೋ ಕಲ್ಯಾಣಿ, ಒಂದು ಕಲ್ಯಾಣಿ ಸಿಗುತ್ತೆ ನೋಡಿ, ಆ ಕಲ್ಯಾಣಿನಲ್ಲಿ ಸ್ನಾನ ಮಾಡಿಕೊಂಡು ಅಲ್ಲಿ ಎಷ್ಟು ಸುತ್ತು ಇದೆ ಅಷ್ಟು ಸುತ್ತನ್ನು ಸುತ್ತಾ ಇದ್ರು. ಏನಕ್ಕೆ ಏನು ಅಂತ ಕೇಳಿದ್ರೆ ಅವ್ರಿಗೆ ಹೇಳಿದ್ರು, ನನಗೆ ಅಷ್ಟಾಗಿ ಅರ್ಥ ಆಗಲಿಲ್ಲ. ತುಂಬ ಪುರಾಣದ್ದು ಗೊತ್ತಿಲ್ಲ, ಒಳ್ಳೇದಾಗತ್ತೆ ಏನೋ ಅಂದ್ಕೊಂಡಿದ್ದು ಅನ್ನೋ ಥರ ಮಾತ್ರ ಮಾಡ್ತಾಯಿದ್ರು. ಬಟ್ ಖಂಡಿತವಾಗ್ಲೂ ಇಲ್ಲಿ ಏನೋ ಒಂದು ಪುರಾಣ ಸ್ಥಳ ಖಂಡಿತವಾಗ್ಲೂ ಇದೆ. ಎಷ್ಟು ಅದ್ಭುತವಾದಂತಹ ಸ್ಥಳ ಅಂತ ಹೇಳಿದ್ರೆ ನಿಜವಾಗ್ಲೂ ನೀವು ಇಲ್ಲಿ ಬಂದಾಗ ಮಾತ್ರನೇ ನಿಮಗೆ ಅದೊಂದು ಪಾಸಿಟಿವ್ ವೈಬ್ ಸಿಗೋದು. ಎಲ್ಲ ರೀತಿಯ ದೇವವೃಕ್ಷಗಳು ಇಲ್ಲಿ ಇತ್ತು. ಸುತ್ತಮುತ್ತ ನೋಡಿದ್ರೆ ಇಲ್ಲಿ ಅಂಬಾಭವಾನಿ ಆಶ್ರಮ ಕೂಡ ಇದೆ. ಖಂಡಿತವಾಗ್ಲೂ ಇಲ್ಲಿ ಋಷಿಮುನಿಗಳು ಇದ್ದರು ಅಂತ ಹೇಳಿದ್ರು, ಋಷಿಗಳ ಹೆಸರನ್ನ ಹೇಳಿದ್ರು ಅಲ್ಲಿ. ಹಾಗೇನೆ ಇಲ್ಲಿ 3 ಸತಿ ಮುಳುಗೆದ್ದು ಸ್ನಾನ ಮಾಡ್ಕೊಂಡು ಹೋಗಿ ತುಂಬ ಒಳ್ಳೆಯದಾಗತ್ತೆ ಅಂತ ಹೇಳಿದ್ರು. ನಾವು ಮಕ್ಕಳು ಅಂತ ನಾನು ಯಾವಾಗಲೇ ಹೊರಗಡೆ ಬಂದ್ರೂ ಒಂದು ಅವ್ರಿಗೆ ಅಂತ ಎಲ್ಲಾದರೂ ಹೊರಗಡೆ ಹೋಗ್ತಿದ್ದೀನಿ ಅಂದರೆ ಒಂದು ಟವಲ್ಲು, ಒಂದು ಎಕ್ಸ್ಟ್ರಾ ಬಟ್ಟೆ, ಊಟ, ನೀರು ಮಸ್ಟ್ ಆ್ಯಂಡ್ should ಅದು ನನ್ನ ಬ್ಯಾಗಲ್ಲಿರುತ್ತೆ. ಸೊ ಹಾಗಾಗಿ ಬಟ್ಟೆನ ತೆಗೆದು ಅವ್ರಿಗೆ ಮಾಮೂಲಿ ಅಲ್ಲೊಂದು ಸ್ವಲ್ಪ ಮುಳುಗಿ ಏಳಿಸಿ ಮಕ್ಕಳನ್ನ ಅವರೆಲ್ಲ ಮಾಡಿದ್ರು. ನಾನು ಒಬ್ಬಳು ಮಾತ್ರ ಮಾಡಲಿಲ್ಲ. ಅದು ಬಿಟ್ಟು ಅವ್ರು 3 ಜನನೂ ಸ್ನಾನ ಮಾಡಿ ದೇವಸ್ಥಾನವನ್ನು ದರ್ಶನ ಕೂಡ ಮಾಡಿದ್ರು. ತುಂಬಾ ಚೆನ್ನಾಗಿತ್ತು. ಬನ್ನಿ ಮರ, ಆಲದ ಮರ, ಹಾಗೆಯೇ ಹರಳಿ ಮರ, ಮತ್ತು ಎಕ್ಕದ ಗಿಡ, ಬಿಲ್ಪತ್ರೆ ಮರ, ಎಲ್ಲ ನವಗ್ರಹಗಳಿಗೆ ಸಂಬಂಧಪಟ್ಟಿದ್ದು ಎಲ್ಲ ದೇವವೃಕ್ಷಗಳು ಕೂಡ ಇಲ್ಲಿ ಇತ್ತು ಅಂತಲೇ ಹೇಳ್ಬೋದು. ತುಂಬಾ ಅದ್ಭುತವಾದಂತಹ ಪ್ಲೇಸು. ನಾಗಬನ ಇತ್ತು, ನಾಗರ ಕಲ್ಲುಗಳನ್ನು ಮಾಡಿ ಹಾಕ್ಸಿದ್ರು, ಹುತ್ತ ಇತ್ತು.
ಹಾಗೆಯೇ ಶಿವಲಿಂಗಗಳು, ತುಂಬಾ ಶಿವಲಿಂಗಗಳಿತ್ತು. ಹಾಗೆ ಈಗ ನೀವು ನೋಡ್ತಾ ಇದ್ದೀರಲ್ಲ, ಈ ಒಂದು ಕಲ್ಯಾಣಿನಲ್ಲಿ ನೀರು ತುಂಬಿದಾಗ ನೀರಿರುತ್ತೆ. ನೀರು ಕಂಪ್ಲೀಟಾಗಿ ಖಾಲಿ ಆದಮೇಲೆ ಅಲ್ಲಿ ಕೆಳಗಡೆ ಆಂಜನೇಯನ ರೂಪ ಇರುವಂತಹ ಕಲ್ಲಿದೆಯಂತೆ. ನಾನು ಒಂದು ಬೋರ್ಡ್ ಕೂಡ ತೋರಿಸ್ತೀನಿ, ಅದು ಖಾಲಿ ಆದಾಗ ಹೇಗಿದೆ ಅಂತ ಕೂಡ ಅಲ್ಲಿ ಬೋರ್ಡ್ ಹಾಕಿದ್ದಾರೆ. ಸೊ ಆಂಜನೇಯ ಸ್ವಾಮಿನೇ ವಾಸಸ್ಥಾನ ಆಗಿರುವಂತಹ ಕಲ್ಯಾಣಿ ಇದು. ಯಾವುದೇ ರೀತಿಯ ಶಾಂಪು ಸೋಪುಗಳನ್ನ ಬಳಸಿ ಇಲ್ಲಿ ಏನೂ ಮಾಡಬಾರ್ದು. ಜಸ್ಟ್ ಒಂದು 3 ಸಾರಿ ಮುಳುಗೆದ್ದು ಅನಂತರ ಮಡಿ ಹಾಕೊಂಡು ದೇವಸ್ಥಾನವನ್ನು ಹೋಗಿ ಅಂತ ಅಲ್ಲಿ ಎಲ್ಲರೂ ಹೇಳ್ತಾಯಿದ್ರು. ಕೆಲವರು ಬಂದು ಶಾಂಪು ಹಾಕೊಂಡು ಮಾಡ್ತಾಯಿದ್ರು, ಅವ್ರನ್ನೆಲ್ಲ ಬೈದು ಕಳಿಸಿದ್ರು. ಸೊ ಅಲ್ಲಿ ಏನಿದೆ ಪ್ರತೀತಿ ಅದನ್ನೇ ಮಾಡೋದಕ್ಕೆ, ಅದೇ ಉಳ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡಿ, ಅದನ್ನು ಹಾಳು ಮಾಡಿ ಬರಬೇಡಿ ದಯವಿಟ್ಟು.
ಒಂದು ನೀನು ಮುಚ್ಕೊ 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 ಒಂದ್ಸತಿ ಆಯ್ತು. ಇದು ನೀನು 2 ಟೈಮ್ ಅಂದ್ರೂ ತಗೊಂಡು ಅಲ್ಲಿ ಅದೇ ನೋಡು. ಮುಚ್ಕೊ ಮುಚ್ಕೊ.
ಸೊ ನೋಡಿ, ಇದೇ ನಾನು ಹೇಳಿದಂತಹ ಬೋರ್ಡು ನೋಡಿ. ಒಳಗಡೆ ಆ ಥರ ಆಂಜನೇಯ ಸ್ವಾಮಿ ಕಾಣಿಸುತ್ತಂತೆ ನೀರು ಖಾಲಿಯಾದಾಗ. ಅಂಬಾ ಭವಾನಿ ಶ್ರೀ ಭವಾನಿ ಶಂಕರ ಮಂದಿರ ತೀರ್ಥಕ್ಷೇತ್ರ ಅಂತಲೇ ಇದೆ, ಅಲ್ಲಿ ನೀವು ನೋಡಬಹುದು. ನೋಡಿ, ಈ ಥರ ನವಗ್ರಹಗಳಿದೆ, ನವಗ್ರಹಗಳಿಗೆ ಸಂಬಂಧಪಟ್ಟಂತಹ ವೃಕ್ಷಗಳು ಕೂಡ ಇದೆ. ಒಂಥರ ಒಳಗಡೆ ಎಲ್ಲ ತುಂಬ ನಡೆದಾಡ್ಕೊಂಡು ಓಡಾಡೋರಿಗೆ ಚೆನ್ನಾಗಿರುತ್ತೆ. ನಾವು ಸ್ವಲ್ಪ ಆ ಥರದ ಪ್ಲೇಸ್ಗೆಲ್ಲ ನಮ್ಮ ಮನೆಯವ್ರು ಸ್ವಲ್ಪ ಹೋಗೋಕೆ ಬಿಡಲ್ಲ. ನಾವು ಹೋಗ್ತೀನಿ ಅಂದ್ರೂ ಬೇಡ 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 ಅಂತ ಹೇಳ್ಕೊಂಡು ಬಂದ್ಬಿಡ್ತಾರೆ. ಸೊ ಹಾಗಾಗಿ ಒಂಥರ ಅಲ್ಲೆಲ್ಲ ಚೆನ್ನಾಗಿದೆ, ಹಿಂದೆ ಎಲ್ಲ ಹೋಗಿ ನೋಡಬಹುದಿತ್ತು, ಬಟ್ ನಾನು ನೋಡಲಿಲ್ಲ. ನೀವು ಯಾರಾದರೂ ಬಂದರೆ ಹೋಗಿ ನೋಡಿ, ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ತೀನಿ.
ಎಷ್ಟೋ ಜನರು ಯಾವ ಥರ ಕಟ್ಟಿದ್ದಾರೆ ನೋಡಿ. ಇದು ಹೊರಡ್ತಾ ಇದ್ದೀವಿ. ಆಲ್ಮೋಸ್ಟ್ 12:30 1 ಗಂಟೆ ಆಗಿದೆ ಅನಿಸುತ್ತೆ. 12:45 ಆಯಿತು. ಏನು ಹಾರ್ಡ್ಲಿ 1 ಅವರ್ ಟ್ರೆಕ್ಕಿಂಗ್ ಮಾಡಿದ್ದೀವಿ ಅಷ್ಟೇ. ಬಟ್ ಹಂಗೆ ಅನ್ನಿಸ್ಲೇ ಇಲ್ಲ, ಆರಾಮಾಗಿ ಮಾತಾಡ್ಕೊಂಡು ಮಾತಾಡ್ಕೊಂಡು ಬಂದ್ಬಿಡ್ಬೋದು. ನಮ್ಮ ಮಕ್ಕಳೇ ನಡೆದಿದ್ದಾರೆ. ನಿಮಗೆ ಫೋಟೋ ತೋರಿಸ್ತಾ ಇರೋ ಕಡೆ ಒಂದಷ್ಟು ದೂರ ಅವಳನ್ನ ಎತ್ಕೊಂಡಿರೋದು ಬಿಟ್ಟರೆ ಕಂಪ್ಲೀಟಾಗಿ ಪುಟ್ಟಿನೂ ನಡೆದಿದ್ದಾಳೆ, ಅವನೂ ನಡೆದೇ ಇರೋದು. ಎಲ್ಲಿ ಕಲ್ಲು ಮುಳ್ಳು ತುಂಬ ಜಾಸ್ತಿ ಇರುತ್ತೆ, ಕಲ್ಲು ಒತ್ತುತ್ತೆ ಅಂತ ಹೇಳಿರೋ ಕಡೆ ಮಾತ್ರ ಹಂಗೆ ಎತ್ಕೊಂಡಿದ್ದಾರೆ. ಅದರ್ವೈಸ್ ಮಕ್ಕಳು ಕೂಡ ನೀವು ಕರ್ಕೊಂಡು ಬರ್ಬೋದು. ಅಂದರೆ ನೀವು ಹೆಂಗೆ ಅಭ್ಯಾಸ ಮಾಡಿಸಿದ್ದೀರಾ ಮಕ್ಕಳನ್ನ ಹಂಗೆ ನಮ್ಮ ಮಕ್ಕಳು ನಡೀತಾರೆ. ಸೊ ಹಾಗಾಗಿ ಕರ್ಕೊಂಡು ಬಂದಿದ್ವಿ. ಏನು ಗೊತ್ತಾ ಫ್ರೆಂಡ್ಸ್, ಬಾಡಿ ಬಸ್ ಬಡ್ದು ಹೋಗ್ಬಿಟ್ಟಿದ್ದೀವಿ ನೋಡಿ ಎಲ್ಲರೂ.
ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಬಂದ್ಬಿಡಿ, ಬಿಸಿಲು ಬರೋ ಅಷ್ಟರಲ್ಲಿ ಕೆಳಗಡೆ ಬಂದ್ಬಿಡು. ಕೆಳಗಡೆ ಬಂದು ಸ್ವರ್ಣಮುಖಿ ನೋಡ್ಕೊಂಡು ಮೇಲ್ಗಡೆ ಹತ್ಬಿಡ್ಬೇಕು. ಇಲ್ಲ ಅಂದರೆ ಫುಲ್ಲು ಇವಾಗ ಒಳ್ಳೆ 12:30 ಬಿಸಿಲಲ್ಲಿದ್ದೀವಿ, ಮಿಡಲಲ್ಲಿದ್ದೀವಿ. ಇವಾಗ ಹತ್ಕೊಂಡು ಹೋಗ್ತಾ ಇದ್ದೀವಿ. ಮತ್ತೆ ಮತ್ತೆ ಅಲ್ಲಿಂದ ಬೇರೆ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದಿಂದನೂ ಕೆಳಗಡೆ ಇಳಿಬೇಕು. ಸೊ ಆದಷ್ಟು ಬೆಳಗ್ಗೆ ಬೇಗ ಹೇಳಿದ್ನಲ್ಲ, 9 ಗಂಟೆಗೆಲ್ಲ ನೀವು ದೇವಸ್ಥಾನದಲ್ಲಿ ಇದ್ಬಿಟ್ರೆ ದರ್ಶನ ಮುಗಿಸ್ಕೊಂಡು ಸ್ವರ್ಣ ಮುಗಿಸ್ಕೊಂಡು 11:30ಗೆಲ್ಲ ನೀವು ಕೆಳಗಡೆಗೆ ಹೋಗ್ಬಿಡ್ಬೋದು. ಆಮೇಲೆ ನೀವು ಬನ್ನೇರುಘಟ್ಟ ಝೂ ಸಫಾರಿ ಎಲ್ಲ ಹೋಗ್ಬೋದು. ಸೊ ಹಾಗಾಗಿ ಆದಷ್ಟು ಬೇಗ ಬಂದರೆ ಒಳ್ಳೆಯದು.
ಸೊ ಅಲ್ಲೆಲ್ಲ ನೋಡಿಕೊಂಡು ಕಂಪ್ಲೀಟಾಗಿ ನೆಕ್ಸ್ಟು ನಾವು ಬನ್ನೇರುಘಟ್ಟ ಝೂಗೆ ಹೋದ್ವಿ. ತುಂಬ ಉದ್ದ ಆಗುತ್ತೆ. ಬನ್ನೇರುಘಟ್ಟ ಝೂನ ನೆಕ್ಸ್ಟ್ ಇನ್ನೊಂದು ವೀಡಿಯೋದಲ್ಲಿ ತೋರಿಸ್ತೀನಿ. ಅಲ್ಲೆಲ್ಲ ಎಷ್ಟು ಫೀಸ್ ಇರುತ್ತೆ, ಸಫಾರಿ ಹೇಗಿರುತ್ತೆ, ನಾರ್ಮಲ್ ಝೂ ಹೇಗಿರುತ್ತೆ, ಬಟರ್ಫ್ಲೈ ಪಾರ್ಕ್ ಹೇಗಿರುತ್ತೆ ಎಲ್ಲವನ್ನು ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿರಿ. ಸೊ ಹೀಗೆ ನೋಡ್ತಾ ಇರಿ. Thank you so much for watching.